ಪಟ್ಟಣದಿಂದ ಹಳ್ಳಿಗಳಿಗೆ ಹೋಗ್ತದೆ. ಒಂದು ನಾವು ಕೊಂಡ್ಕೊಳ್ತಕ್ಕಂಥ ಹಾಲಿದೆಯಲ್ಲ ರೈತರಿಂದ 31-32 ರೂಪಾಯಿ. ಆಮೇಲೆ 5 ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹ ಧನ ಅಂತ ಹೇಳಿ ಕೊಡ್ತಾ ಇದ್ದೀವಿ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿರುವಾಗ 3 ರೂಪಾಯಿ ಕೊಡ್ತಾ ಇದ್ರು, 2 ರೂಪಾಯಿ, 2 ರೂಪಾಯಿ. ಆಮೇಲೆ ನಾನು 3 ರೂಪಾಯಿ ಮಾಡಿದೆ. ಆಮೇಲೆ ರಾಮನಗರದಲ್ಲಿ ಒಂದು ಸಭೆ ಇತ್ತು, ಅಲ್ಲಿ 5 ರೂಪಾಯಿ ಕೊಡಲೇಬೇಕು ಪ್ರೋತ್ಸಾಹ ಧನವನ್ನು ಅಂತ ಹೇಳಿದ್ರು. ನಾನು 5 ರೂಪಾಯಿ ಘೋಷಣೆ ಮಾಡಿ 5 ರೂಪಾಯಿಯನ್ನು ಕೊಡ್ತಕ್ಕಂಥದ್ದು ಇವತ್ತು ಇದೆ. The entire 5 rupees as incentive to the farmers. It goes to only farmers, not to the middleman, not to the establishment. So that I have taken a decision in Ramnagara to give 5 rupees incentive per liter to the farmers. ದಿನಕ್ಕೆ 5 ಕೋಟಿ ರೂಪಾಯಿಗಳು, ಒಂದು ದಿನಕ್ಕೆ 5 ಕೋಟಿ ರೂಪಾಯಿಗಳು ಇದನ್ನ ಕೊಡ್ತಕ್ಕಂಥದ್ದು. ಆಮೇಲೆ ನಾನು ಮಂತ್ರಿಯಾಗಿರುವಾಗ ಡೈರಿಗಳನ್ನೆಲ್ಲ ನಿಮ್ಗೆ ಮಿಲ್ಕ್ ಯೂನಿಯನ್ಗಳಿಗೆ ಮಾಡಿಕೊಟ್ಟದು. ಅದ್ರೊಳಗೆ ಸಿರ್ನಿಲ್ಲ ನಿಮಗೆ. ಮಿಲ್ಕ್ ಯೂನಿಯನ್ ಅವರು ಸುಮ್ಮನೆ ಆಡಳಿತ ಮಂಡಳಿ ಅಂತ ಇದ್ದದಷ್ಟೇ. ಅದ್ರ ವಹಿವಾಟೆಲ್ಲ ಅವ್ರು ಮಾಡ್ಕೊತಾ ಇದ್ರು ಡೈರಿಯವರು. ಡೈರಿಗಳೆಲ್ಲ ನಿಮ್ಮ ಕೈನಲ್ಲೇ ಇರಬೇಕು, ನೀವೇ ಅದನ್ನು ಎಲ್ಲ ಪೂರ್ಣ ನೋಡಿ ಜವಾಬ್ದಾರಿ ತಗೋಬೇಕು, ಅದರ ಲಾಭ ನಷ್ಟಗಳನ್ನು ನೀವೇ ಅನುಭವಿಸ್ಬೇಕು ಅಂತೇಳಿ ಮಾಡಿಕೊಟ್ಟದ್ದು Siddaramaiah. ನಾನು ಪಶುಸಂಗೋಪನಾ ಸಚಿವನಾಗಿದ್ದಾಗ. ನೀವು ತಿಳ್ಕೋಬೇಕು, ಅವೆಲ್ಲ ತಿಳ್ಕೊಂಡಿದ್ದೀರೋ ಎಲ್ಲೋ ಗೊತ್ತಿಲ್ಲ ನನಗೆ. ತಿಳ್ಕೊಂಡಿದ್ದೀರಾ? ಎಷ್ಟು ಜನ ತಿಳ್ಕೊಂಡಿದ್ದೀರಿ? ಕೈ ಎತ್ತಿ ನೋಡೋಣ.
Many people do not know that have handed over society, I mean dairies to the milk unions of the district. Many people do not know. Of course, ಈಗ ಎಲ್ಲ ಕೈ ಎತ್ತಿದವ್ರು ನೋಡಿದ್ರೆ ಭಾಳ ಜನ ತಿಳ್ಕೊಂಡಿದ್ದೀರಿ ಅಂತ ಆಯಿತು. ನಾನು ಅನೇಕ ಹಿಂದೆ ಒಂದು ಸಾರಿ ಪ್ರಶ್ನೆ ಕೇಳಿದಾಗ ಭಾಳ ಜನ ಕೈ ಎತ್ತಲೇ ಇಲ್ಲ. ಇವತ್ತು 15 ಮಿಲ್ಕ್ ಯೂನಿಯನ್ಗಳಿದಾವೆ ಅಲ್ಲ, ಈಗ ಅಡಿಷನಲ್ ಆಗಿ ಚಿಕ್ಕಬಳ್ಳಾಪುರ ಒಂದಾಗಿದೆ. 16 ಮಿಲ್ಕ್ ಯೂನಿಯನ್ಗಳು ಆಗ್ತವೆ, 14 ಮಿಲ್ಕ್ ಯೂನಿಯನ್ಗಳಾಗ್ತವೆ.